ಪರವಾಗಿರ್ತಕ್ಕಂಥ ಚರ್ಚೆಯಲ್ಲಿ ನಾವು ಇವತ್ತು ಭಾಗವಹಿಸಿದ್ವಿ. ಪಾರ್ಟಿಗೆ ಬರಬೇಕು ಅಂತ ಹೇಳಿ ಇನ್ನೂವರೆಗೆ ನಾನು ಅವರನ್ನು ಕೇಳಿಲ್ಲ. ಅವ್ರು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಸಮಯ ಇದೆ, ಅವರು ಆಲೋಚನೆ ಮಾಡ್ತಾರೆ. ಅವ್ರ ರಾಜಕೀಯ ಒಂದು ಅವರು ಕೂಡ ತಮ್ಮ ನೆಲೆಯನ್ನು ಹುಡ್ಕೋಬೇಕಾಗುತ್ತೆ. ಅಲ್ಲೇ ಇದ್ಕೊಂಡು ಅವರ ರಾಜಕೀಯ ನೆಲೆ ಹುಡ್ಕೋಬೇಕು ಅಥವಾ ಬೇರೆ ಕಡೆ ಹೋಗಿ ಅವರ ನೆಲೆಯನ್ನು ಹುಡ್ಕೋಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು ಅವರು ಮತ್ತು ಅವ್ರ ಕುಟುಂಬದ ಸದಸ್ಯರು. ನಾನು ಅವ್ರಿಗೆ ಬರಬೇಕು ಅಂತ ಹೇಳಿ ನಾನು ಇವತ್ತೇನು ಆಹ್ವಾನನೂ ಕೊಟ್ಟಿಲ್ಲ. ಕುಶಲೋಪಾರಿಯಾಗಿ ಇವತ್ತು ಮಾತಾಡಿದ್ದೇನೆ.
ಅಲ್ಲಾಡ್ಸ್ಬೇಡ್ರಿ ಇಲ್ಲಿ ಹೋಗ್ರಿ.
ಸಮಯ ಇದೆ, ಮುಂದಿನ ತೀರ್ಮಾನದಲ್ಲಿ ಕಾಲ ತೀರ್ಮಾನ ಮಾಡ್ತಾರೆ.
ಸರ್, ಈಗ ನೀವು
ಅವರಿಗೊಂದು ಒಳ್ಳೆ ಭವಿಷ್ಯ ಸಿಗಬೇಕು ಅಂತಕ್ಕಂಥ ನನ್ನ ಅಪೇಕ್ಷೆ.
ಎಲ್ಲಿ ಸರ್?
ಎಲ್ಲಿ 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 ಹುಡ್ಕೋದು ಸರ್ ಈಗ ಅವರು?
ಯಾವ ಬಿಜೆಪಿ ಅಲ್ಲ, ಕಾಂಗ್ರೆಸ್.
ನೋಡೋಣ, ಕಾಲ ಇನ್ನೂ ಮಿಂಚಿಲ್ಲ, ಕಾಲ ಇನ್ನೂ ಮುಂದಿದೆ, ಸಮಯ ಇದೆ.
ಎಲ್ಲಿ?
ಆ ಸಮಯಕ್ಕನುಸಾರವಾಗಿ
ಅಲ್ಲ, ನೀವು ಅವ್ರನ್ನ ಆಹ್ವಾನ ಮಾಡಿಲ್ಲ ಸರ್ ಕಾಂಗ್ರೆಸ್?
ಅಲ್ಲ ಸರ್, ಈಗಾಗಲೇ
ಸರ್, ಈಗ
ಅವ್ರ ಜೊತೆಗೆ ಇಟ್ಟವರಿಗೆ ನಾನು ಮಾತಾಡಿದಾಗ ಬರಲೇಬೇಕು ಅಂತ ನಾನು ಕೇಳಿಲ್ಲ. ಅವ್ರ ನಾಡಿ ಮಿಡಿತ, ಅವ್ರ ಆಲೋಚನೆಗಳನ್ನು ಸ್ಟಡಿ ಮಾಡಿದ್ದೀನಿ.
ಅಲ್ಲ ಸರ್, ಸಿದ್ದರಾಮಯ್ಯ ಅವ್ರ
ನೋಡೋಣ.
ಕಾಂಗ್ರೆಸ್ಗೆ ಕರೆತರುವಂತ ಪ್ರಯತ್ನದ ಭಾಗವಾಗಿ ಸವದಿ ಅವರು ಭೇಟಿಯಾಗಿದ್ದಾರೆ ಅನ್ನೋದು.
ಜೊತೆಗೆ ಇಲ್ಲಿರುವಂತ ಸ್ಥಳೀಯ ನಾಯಕರೆಲ್ಲ ಈಗಾಗಲೇ ಚರ್ಚೆ ಮಾಡಿರುವಂಥದ್ದು, ಹಾಗಾಗಿ ನೀವು ಬಂದಿರೋದು ಒಂದು ಮಾತು ಸರ್.
ನಾನು ಡೈರೆಕ್ಟ್ ಬಂದು ಎಲ್ಲೇ ಗೆಸ್ಟ್ ಹೌಸ್ಗೆ ಹೋಗಲಿಲ್ಲ, ಇಲ್ಲಿ ಹೋಗಲಿಲ್ಲ. ಸಂಗಣ್ಣವ್ರು ಇಲ್ಲಿ ಬಂದಿದ್ದಾರೆ. ಫಸ್ಟ್ ನನ್ನ ಹಳೆಯ ಸ್ನೇಹಿತರಿಗೆ ಭೇಟಿಯಾಗಿ ಟೀ ಕುಡ್ಕೊಂಡು ಇನ್ಮೇಲೆ ಕೀ ವೋಟರ್ಸ್ ಜೊತೆಗೆ ಸಮಾಲೋಚನೆ ಮಾಡಿಕೊಂಡು ಬೇರೆ ಬೇರೆ ಚಟುವಟಿಕೆಗಳು, ರಾಜಕಾರಣದ ಮೇಲೆ ನಾವು ಚಟುವಟಿಕೆಗಳು ಮಾಡಬೇಕು, ಈ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೇಳಿ ನಾವು ಗುರಿ ಇಟ್ಕೊಂಡಿರ್ತಕ್ಕಂಥದ್ದು. ಆ ಗುರಿಯನ್ನು ಮುಟ್ಲಿಕ್ಕೆ ನಾವು ಏನೇನು ಯಾರ್ಯಾರನ್ನು ಸಂಪರ್ಕ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಕೆಲಸ. ಅವ್ರು ಇನ್ನೂ ತಮ್ಮ ಕುಟುಂಬದ ಜೊತೆಗೆ ಚರ್ಚೆ ಮಾಡ್ತಾರೆ. ವಜ್ರ ಯಾವುದೇ ವ್ಯಾಪಾರಸ್ಥನಿದ್ರೂ ಕೂಡ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ.
ಕರೆದಾರೆ ಅವ್ರನ್ನ.
ನೋಡಿ, ಕುದುರೆ ಓಡುತ್ತೆ, ರೇಸ್ ಗೆಲ್ಲುತ್ತೆ ಅಂದರೆ ಎಲ್ಲರೂ ತಂದದಕ್ಕೆ ಜಿದ್ದು ಕಟ್ಟವ್ರೆ. ನೀವು ಓಡು ಕುದುರೆ ಅಂತ ಓಡು ಕುದುರೆ ಹತ್ತಬೇಕು ಅನ್ನೋವಂಥದ್ದು ಭಾಳಷ್ಟು ಜನದ ಅಪೇಕ್ಷೆ ಇರ್ತದೆ. ಕುದುರೆದು ವಿಚಾರ ಯಾರ ಮಾಲಕನ ಮೇಲೆ ಹಚ್ಕೋಬೇಕು
ಅಂದ್ರೆ ಬಿಜೆಪಿ ಗೊತ್ತಾಗ್ಲಿಲ್ಲ ಓಡೋ ಕುದುರೆ ಅನ್ನುವಂಥದ್ದು.
ಗೊತ್ತಾಗ್ಲಾರ್ದಕ್ಕೆ 66ಕ್ಕೆ ನಿಂತಾರಲ್ಲ, ಗೊತ್ತಾಗಿದ್ರೆ ಇದು ಯಾಕೆ ಆಗ್ತಿತ್ತು?
ಅವರು ನಾಳೆ ದಿವಸ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಯ ನಾಮಿನೇಷನ್ಗೆ ಬಂದಿದ್ದಾರೆ. ನಮ್ಮ ಮನೆಗೆ ಟೀ ಕುಡ್ಕೊಂಡು ಹೋಗ್ತಕ್ಕಂಥ ವಿಚಾರದಲ್ಲಿ ಬಂದಿದ್ರು, ಟೀ ಕುಡಿದಿದ್ದಾರೆ, ಹೊರಟಿದ್ದಾರೆ.
ರಾಜಕಾರಣ ಏನೂ ಚರ್ಚೆ ಆಗ್ಲಿಲ್ಲ ಸರ್.
ಕಾಂಗ್ರೆಸ್ ಅವ್ರು ಹೇಳ್ತಾರೆ ಸಂಗಣ್ಣವ್ರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಕಾಂಗ್ರೆಸ್ ಬರ್ತಾರೆ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ.
ರಾಜಕಾರಣ. ಬಯ್ಯಾಪುರ ಅವರು ಹೇಳಿದ್ರು, ತಂಗಡಿಗೆ ಅವರು ನೇರವಾಗಿ ಅವರ ಸಂಪರ್ಕದಲ್ಲಿದ್ದಾರೆ ಅನ್ನೋದು.
ಸರ್ ಮುಂದೆ.
ಅಲ್ಲ, ಅದು ಅವರಿಗೆ ಗೊತ್ತು.
ಸರ್, ಈಗ ನೀವು
ಅಲ್ಲ,
ಸರ್, ತಾವು ಕಾಂಗ್ರೆಸ್ ಹೋಗುವಂತ ಚರ್ಚೆಗಳು
ಅಲ್ಲ, ಸ್ವಾಗತ ಮಾಡಿದ್ದಾರೆ, ಅವ್ರ ಬಗ್ಗೆ ನಾನು ಅಭಿನಂದನೆಗಳ ಮೊನ್ನೆನೂ ಹೇಳಿದ್ರೆ ಈಗೂ ಹೇಳ್ತೀನಿ.
ಅಲ್ಲ ಸರ್.
ಅಲ್ಲ, ನೀವು ಸಂಪರ್ಕ ಕಾಂಗ್ರೆಸ್ ಬರ್ತೀರಿ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ ಸರ್.
ಅಲ್ಲಲ್ಲ, ನೋಡೋಣ ಟೈಮ್ ಬಂದ್ರೆ.
ಅಲ್ಲಿ ಯಾವಾಗ ಸರ್ ಟೈಮ್ ಸರ್? ಈಗ ಡೇ ಒಂದೆರಡು ದಿನ.
ಕಾರ್ಯಕರ್ತರಿಗೆ ಇನ್ನೂ ಟೈಮ್ ಇದೆ. ಅದಕ್ಕೆ.